ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ರಾಮಾಚಾರ್ಯ ಅದಕ್ಕೆ ವೈಶಾಖ ಬದಲಾಗ್ಬಿಟ್ಲು. ವೈಶಾಖ ಬ್ಯಾಕ್ಗ್ರೌಂಡ್ ಸ್ಟೋರಿ ರಿವೀಲ್ ಆಗೇ ಹೋಯ್ತು, ಅವಳಿಗೆ ಆಗಿದ್ದ ಅನ್ಯಾಯ ರಿವೀಲ್ ಆಯಿತು. ಆದರೆ ವೈಶಾಖ ಒಳ್ಳೆಯವಳಾದ್ಲು. ಇದಕ್ಕೆ ಕಾರಣ ಏನು, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೃಷ್ಣ ಅಪ್ಪನ ಹತ್ರ ಬರ್ತಾರೆ. ಹೊರಗಡೆ ಅಪ್ಪ ಕುತ್ಕೊಂಡಿರ್ತಾರೆ. ಅಪ್ಪ, ನಿಮ್ಮ ಹತ್ರ ನಾನು ಮಾತಾಡಬೇಕು. ವೈಶಾಖ ಅದಕ್ಕೆ ಈಗ ಈ ಮಗುವನ್ನ, ಈ ಮನೆ ವಂಶದ ಕುಡಿಯನ್ನ ಹೊತ್ಕೊಂಡಿದ್ದಾರೆ. ಆದ್ರೆ ನಮಗ್ ಮಾತ್ರ ಗೊತ್ತು ವೈಶಾಖ ಅದಕ್ಕೆ ಎಂತವ್ರು, ಈ ಮನೆ ಸರ್ವನಾಶ ಮಾಡಕ್ ಬಂದಿದ್ದಾರೆ ಅಂತ. ಆದ್ರೆ ಈ ಮನೆಯವರೆಲ್ಲ ಆಕೆ ಬೆಳಕು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಈಗ ನಾವು ಏನ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಾಗ್ತಿಲ್ಲ ಅಪ್ಪ. ವೈಶಾಖ ಅದಕ್ಕೆ ಇಂಥವ್ರು ಅಂತ ಎಲ್ರಿಗೂ ಹೇಳ್ಬೇಕಾ, ಅವ್ರ ಮುಖವಾಡ ರಿವೀಲ್ ಮಾಡ್ಬೇಕಾ ಅಂತಾನೆ ಗೊತ್ತಾಗ್ತಿಲ್ಲ. ನಾವ್ ಮಾಡುದಾ ಅಥವಾ ಅವರೇ ಮಾಡಿದ್ರೆ ಒಳ್ಳೇದಾಗತ್ತೆ ಅಲ್ವಾ? ನಿಜ ಹೇಳ್ಬೇಕು ಅಂದ್ರೆ ನನ್ಗೆ ಅವ್ರು ಎಂಥವ್ರು ಅಂತ ಹೇಳೋ ಬದಲು ಅವರು ಒಳ್ಳೇದಾಗಿ ಬದಲಾದ್ರೆ ಖಂಡಿತ ಅವರನ್ನ ಕ್ಷಮಿಸೋದೇ ಒಳ್ಳೇದು ಅಂತ ಅನ್ನಿಸ್ತಿದೆ ಅಂತ ಕೃಷ್ಣ ಹೇಳಿದಾಗ ಈ ಮಾತನ್ನು ಕೇಳಿ ನಾರಾಯಣಾಚಾರ್ಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಹೌದು ಅಂತ ಸನ್ನೆ ಮಾಡೋದ್ರ ಮುಖಾಂತರ ನನಗೂ ಕೂಡ ಅದಕ್ಕೆ ಸಮ್ಮತಿ ಇದೆ, ಕ್ಷಮಿಸ್ಬಿಡೋಣ ಅಂತ ಹೇಳ್ತಾರೆ. ಇದರಿಂದ ಮಗಂಗೂ ಖುಷಿ ಆಗುತ್ತೆ. ಅಷ್ಟರಲ್ಲಿ ಚಾರು ಏನೋ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ, ಬಟ್ ಏನ್ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗಲ್ಲ. ಆ ಕಡೆ ಎ ಸಿ ಪಿ ದೇವ್ ಮತ್ತೆ ಮಾನ್ಯತಾ ಇಬ್ರು ಕೂಡ ನಡ್ಗೋಗಿದ್ದಾರೆ. Because commissioner ಆಫೀಸ್ಗೆ ಹೋಗಿ ಭೇಟಿ ಮಾಡಿ ಬಂದಿದ್ದಾರೆ. ಇಬ್ರು ಕೂಡ ಡೀಪ್ ಮೀಟ್ ಮಾಡಿದ್ದಾರೆ. ಹಾಗಿದ್ರೆ ಏನಿರಬಹುದು, ಯಾವುದೋ ಒಂದು ಡೀಪ್ ಡಿಸ್ಕಷನ್ ನಡ್ತಿದೆ ಅವರಿಬ್ರು ಮಧ್ಯೆ. ಹಾಗಿದ್ರೆ ಚಾರಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದೇ ವಿಷಯನ ನನ್ನ ಗಂಡನ್ ಕರೆದು ಚರ್ಚೆ ಮಾಡ್ಬಿಟ್ರ ಅಂತ ಎಲ್ಲ ಇಬ್ರು ಕೂಡ ಪ್ಯಾನಿಕ್ ಆಗ್ತಾ ಇದ್ದಾರೆ. ಈ ಕಡೆ ಎ ಸಿ ಪಿ ದೇವ್ಗೂ ಕೂಡ ಇನ್ಫಾರ್ಮೇಶನ್ ಬರತ್ತೆ. ಈ ಕಡೆ ಜೈಶಂಕರ್ ಅವರು ಅವ್ರನ್ನ ಭೇಟಿ ಮಾಡಿದ್ರು, ಕಮಿಷನರ್ನ ಮೀಟ್ ಮಾಡಿ ತುಂಬಾ ಹೊತ್ತು ಮಾತನಾಡಿದ್ರು, ಯಾವ್ದೋ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ರು ಅಂತ ವಿಷಯ ಹೇಳ್ತಿದ್ದಾಗೆ ಈ ಕಡೆ ಮಾನ್ಯತಾ ಅವ್ರಿಗೆ ನಡ್ಕ ಶುರು ಆಗುತ್ತೆ. ನನ್ ಗಂಡಂಗ್ ಮೊದ್ಲೇ ನನ್ ಕಂಡ್ರೆ ಆಗಲ್ಲ, ಏನ್ ಮಾಡ್ಲಿ, ನನ್ನ ಸ್ಟೇಟಸ್ ಏನಾಗುತ್ತೆ, ನನ್ನ ಮರ್ಯಾದೆ, ನನ್ನ ಆಟಿಟ್ಯೂಡ್, ಜೊತೆಗೆ ಎಲ್ಲರ ಮುಂದೆ ನಾನು ಹೇಗಿರ್ಲಿ, ನನ್ನ ಲೈಫ್ ಸ್ಟೈಲ್ ಏನಾಗುತ್ತೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಎಲ್ಲ ಸರ್ವನಾಶ ಆಗೋಯ್ತು. ನನ್ನ ಗಂಡ ಅಂತೂ ನನ್ನ ಜೈಲಿಗೆ ಹಾಕ್ಸ್ಬಿಡ್ತಾನೆ ಅಂತಿದ್ರೆ ನಿಂದು ಒಳ್ಳೆ ಈ ಕತೆ ಆಯ್ತು ಅಂದ್ರೆ ನಾನು ಅಫಿಷಿಯಲ್ ನಾನು ಈ ರೀತಿ ಮಾಡಿದ್ದೀನಿ ಅಂದ್ರೆ ನಿನ್ಗಿಂತ ಜಾಸ್ತಿ ಎಫೆಕ್ಟ್ ನನ್ನ ಮೇಲೆ ಆಗುತ್ತೆ, ನನಗೂ ಕೂಡ ಹೆದರಿಕೆ ಆಗ್ತಿದೆ ಅಂತ ಎ ಸಿ ಪಿ ಕೂಡ ನಡಕ್ತಿದ್ದಾರೆ. ನಂತರ ಇದೆಲ್ಲ ಆಗ್ತಾ ಇದ್ರೆ ಈ ಕಡೆ ಮನೆಯಲ್ಲಿ ವೈಶಾಖ ಹಾರೈಕೆ ಜಾಸ್ತಿ ಆಗಿದೆ. ಜೊತೆಗೆ ಇಲ್ಲಿ ಜಾನಕಿ ಅವ್ರು ಬಂದಿದ್ದೆ ಕೃಷ್ಣ ಮತ್ತೆ ರಾಮಾಚಾರಿನ ಕರೆದು ಈ ದುಡ್ಡನ್ನ ಇಲ್ಲಿ ಇಂಥವ್ರ ಮನೆಗೆ ಕೊಟ್ಬಿಟ್ ಬಾ ಅಂತ ಹೇಳ್ತಾರೆ. ಅವರು ಬೇರೆ ಯಾರು ಅಲ್ಲ, ವೈಶಾಖ ಮನೆ. ಇದನ್ನ ಕೇಳಿ ಅವಳಿಗೆ ಆಶ್ಚರ್ಯ ಆಗುತ್ತೆ. ಈ ಕಡೆ ಚಾರು ಬಂದು ಯಾರ್ಗ ಅತ್ತೆ ಈ ದುಡ್ಡು ಕೊಡ್ತಿದ್ದೀರಾ ಅತ್ತೆಮ್ಮ ಅಂತ ಕೇಳಿದಾಗ ಇವರು ನಿಮ್ಮ ಅಪ್ಪನ ಸ್ನೇಹಿತರು, ನಿಮ್ಮ ಅಪ್ಪನ ಜೊತೆನೆ ಕೆಲಸ ಮಾಡ್ತಿದ್ರು, ಆದ್ರೆ ನಿಮ್ಮ ಅಪ್ಪಂಗೆ ದ್ರೋಹ ಮಾಡಿ ಮೋಸ ಮಾಡ್ಬಿಟ್ರು, ಆದ್ರೆ ಆ ಸತ್ಯನ ನನ್ ಗಂಡ ಈ ರೀತಿ ಮಾಡಿದ್ಯಾ ಅಂತ ಸತ್ಯನ ತೋರ್ಸಿದ್ರು, ಅದರಿಂದ ಅವರು ಸೂಸೈಡ್ ಮಾಡ್ಕೊಂಡು ಸತ್ತು ಹೋಗ್ಬಿಟ್ರು. ಆದ್ರೆ ಅವತ್ತಿಂದ ನಿಮ್ಮ ಮಾವ ತಪ್ಪು ಮಾಡದೇ ಇದ್ರು ಕೂಡ ತಪ್ಪು ಮಾಡ್ಬಿಟ್ಟ ಅವನು. ಆದ್ರೆ ತಪ್ಪು ಮಾಡಿದ್ರಿಂದಾಗಿ ಅವನೇ ಹೆಂಡತಿ ಮಕ್ಳು ಇದ್ದಾರೆ, ಅವನ್ನ ನೆಚ್ಕೊಂಡು ಅವ್ರ ಜೀವನ ಹಾಳಾಗ್ಬಿಡತ್ತೆ ಅಂತ ಅವತ್ತಿಂದ ಇಲ್ಲಿ ತನಕ ಅವರು ದುಡ್ಡು ಕಳಿಸ್ತಿದ್ದಾರೆ. ತಮ್ಮ ಜೀವನದಲ್ಲಿ ದುಡ್ದಂತ ಪ್ರತಿ ತಿಂಗಳು ದುಡ್ದ ಒಂದು ಭಾಗನ ಅವ್ರಿಗೆ ಅಂತ ಕೊಟ್ಟು ಕಳಿಸ್ತಿದ್ದಾರೆ. ಅವ್ರು ಕೊಟ್ರೆ ಅವ್ರು ಈಸ್ಕೊಳ್ಳಲ್ಲ ಅಂತ ಗೊತ್ತು, ಬೇರೆಯವ್ರ ಮೂಲಕ ಅದನ್ನ ಕೊಟ್ಟು ಕಳಿಸ್ತಿದ್ದಾರೆ ಅಂತಿದ್ದಾಗಲೇ ಈ ಕಡೆ ವೈಶಾಖಗೆ ಶಾಕ್ ಆಗುತ್ತೆ. ಏನಿದು ಹಾಗಿದ್ರೆ ತಿಂಗ್ ತಿಂಗಳು ನಾನು ಮನೆಗೆ ದುಡ್ಡು ಬರ್ತಿದ್ದಿದ್ದು ಮಾವ ಕಳಿಸ್ತಿದ್ದ ಅಂತ ಆಶ್ಚರ್ಯ ಪಡ್ತಿದ್ದಾಳೆ. ಜೊತೆಗೆ ಅವ್ರು ತಪ್ಪು ಮಾಡಿದ್ರಲ್ವಾ ಅಂದಾಗ ಹೌದು ತಪ್ಪು ಮಾಡಿದ್ರು, ಆದ್ರೆ ಅವ್ರು ತಪ್ಪು ಮಾಡಿರೋದಕ್ಕೆ ಮಕ್ಕಳು ಹೆಂಡತಿ ಏನ್ ತಪ್ಪು ಮಾಡಿದ್ದಾರೆ, ಅವ್ರು ಅನಾಥರಾಗ್ತಾರಲ್ಲ. ನಾನು ಸತ್ಯ ಹೇಳಿದ್ರಿಂದಾಗಿ ಅವ್ನು ಈ ರೀತಿ ಮಾಡ್ಕೊಂಡು ಜೀವ ತೆಕ್ಕೊಂಡ್ಬಿಟ್ಟ, ಅದರಿಂದ ಇಡೀ ಮನೆ ಸರ್ವನಾಶ ಆಗಿ ನೆಮ್ಮದಿ ಆಗಿ ಆ ಮನೇನೆ ಸರ್ವನಾಶ ಆಗಿ ಕತ್ತಲು ಕವ್ದು ಬಿಡುತ್ತಲ್ಲ ಅಂತ ಹೇಳಿ ಅವರೇ ಆ ಮನೇನ ನೋಡ್ಕೋತಿದ್ದಾರೆ. ನಮ್ಗೆ ಒಮ್ಮೆ ಕಡಿಮೆ ಆದ್ರೂ ಪರವಾಗಿಲ್ಲ, ನಮಗ್ ಕಡಿಮೆ ಮಾಡ್ತಾರೆ ಹೊರತು ಎಂದೂ ಕೂಡ ಅವ್ರಿಗೆ ಕೊಡೋದನ್ನ ನಿಲ್ಸಿಲ್ಲ. ಜೊತೆಗೆ ಹಬ್ಬ ಹರಿದಿನ ಬಂದಾಗ ನನ್ನ ಮನೇಲಿ ಮಕ್ಳಿಗೆ ಹೇಗ್ ನೋಡ್ಕೋತಾರೋ ಅವ್ರಿಗೂ ಕೂಡ ಅದೇ ರೀತಿ ಬಟ್ಟೆ ಬರೆ ಪ್ರತಿಯೊಂದನ್ನು ಮಾಡ್ತಾ ಇದ್ರು ಅಂತ ಹೇಳ್ತಿದ್ದಾರೆ. ಇದು ಎಲ್ವನ ಕೂಡ ಕೇಳಿ ಮಾವ ತುಂಬಾ ಗ್ರೇಟ್ ಅಂತ ಹೇಳ್ತಿದ್ರೆ ಈ ಕಡೆ ವೈಶಾಖ ಹಾಗಿದ್ರೆ ನಾನು ತಪ್ಪು ತಿಳ್ಕೊಂಡ್ಬಿಟ್ಟು ನಮ್ಮ ಮಾವನ್ ಬಗ್ಗೆ, ಅವರು ಇಷ್ಟು ದಿನ ಕಳಿಸ್ತಿದ್ದು ನಮ್ಮ ಮನೆಗೆ ದುಡ್ಡು ಇವ್ರೇನಾ, ಇಂಥ ಕೆಲಸ ಮಾಡ್ಬಿಟ್ಟೆ ನಾನು ಅಂತ ಅವಳಿಗೆ ಪಾಪ ಪ್ರಜ್ಞೆ ಕಾಡ್ತಿದೆ. ಹೋಗಪ್ಪ ಹೋಗಿ ಈ ದುಡ್ಡು ಕೊಟ್ಬಿಟ್ ಬಾರ ರಾಮಾಚಾರಿ, ಜೊತೆಗೆ ಕೃಷ್ಣನು ಕೂಡ ಕರ್ಕೊಂಡೋಗು, ಅವನಿಗೂ ಕೂಡ ಹೊರಗಡೆ ಸುತ್ತಾದಷ್ಟು ಹಳೆ ನೆನಪುಗಳಾಗ್ಬೋದು ಅಂತ ಹೇಳ್ತಾರೆ. ನಂತರ ರಾಮಾಚಾರಿ ಕೃಷ್ಣ ಇಬ್ರು ಕೂಡ ವೈಶಾಖ ಮನೆಗೆ ಹೋಗ್ತಾರೆ. ನಂತರ ಇಲ್ಲಿ ವೈಶಾಖ ಯೋಚನೆ ಮಾಡ್ತಿದ್ದಾಳೆ, ಎಂತ ತಪ್ಪು ಕೆಲಸ ಮಾಡ್ಬಿಟ್ಟೆ ನಾನು, ಇಷ್ಟು ದಿನ ಮಾವಂಗೆ ಈ ಮನೆಗೆ ಎಂತ ದ್ರೋಹ ಮಾಡ್ಬಿಟ್ಟೆ, ಈ ಮನೇನ ಕಾಪಾಡ್ಬೇಕಾಗಿರೋ ಸೊಸೆ ಈ ಮನೇನೆ ಸರ್ವನಾಶ ಮಾಡೋಕ್ ಬಂದೆ, ಕೆಟ್ಟ ಉದ್ದೇಶ ಇಟ್ಕೊಂಡ್ ಬಂದೆ, ಮಾವನ ಸಾಯಿಸೋಕ್ ಹೋದೆ, ಇವತ್ತಿನ ಸ್ಥಿತಿಗೆ ಕಾರಣ ಆದ. ಆದ್ರೆ ತಪ್ಪು ಮಾಡಿದ್ ನನ್ನಪ್ಪ, ಆದ್ರೆ ನಮ್ಮನ್ನ ತಪ್ಪು ಮಾಡಿದ್ರು ಕೂಡ ಕ್ಷಮಿಸಿ ನಮ್ಮನ್ನ ಇಷ್ಟು ವರ್ಷಗಳ ಕಾಲ ನೋಡ್ಕೊಂಡ್ ಬಂದ್ರು ಅಂತ ಮಹಾನ್ ವ್ಯಕ್ತಿಗೆ ಇಂಥ ಕೆಲಸ ಮಾಡ್ಬಿಟ್ನಲ್ಲ, ಎಂತ ಪಾಪ ದ್ರೋಹಿ ನಾನು ಅಂತ ಹೇಳಿ ಪಾಪ ಪ್ರಜ್ಞೆ ಕಾಡ್ತಿದೆ. ತಕ್ಷಣ ಹಾಗೆ ಹುಚ್ಚಿಡ್ದು ಬಿದ್ದೋದ್ರೆ ತಕ್ಷಣ ಜಾನಕಿ ಅವ್ರು ಬರ್ತಾರೆ, ಎಲ್ರೂ ಬರ್ತಾರೆ. ಚಾರ್ ನಾರಾಯಣಾಚಾರ್ಯರು ಕೂಡ ಗಾಬರಿ ಆಗ್ತಿದ್ದಾರೆ, ಏನಾಗೋಯ್ತು ಅಂತ. ಏನಾಯ್ತಮ್ಮ ಅಂದಾಗ ನಾನು ಈ ಮನೆ ಒಡಿಯೋಕ್ ನೋಡ್ದೆ, ಈ ಮನೆಗೆ ಕಷ್ಟ ಕೊಟ್ಟೆ, ಸಂಕಟ ಕೊಟ್ಟೆ, ನೋವು ಕೊಟ್ಟೆ, ಎಂತ ಎಲ್ಲ ತಪ್ಪು ಮಾಡಿದೆ, ಆದ್ರೆ ನೀವು ಎಷ್ಟೆಲ್ಲ ಒಳ್ಳೆಯವರು, ಎಷ್ಟೆಲ್ಲ ನೋಡ್ಕೋತಿದ್ರ, ಹಾರೈಕೆ ಮಾಡ್ತಿದ್ರ, ನಾನು ತಪ್ಪು ಮಾಡ್ಬಿಟ್ಟೆ ಅಂದಾಗ ಮನುಷ್ಯ ತಪ್ಪು ಮಾಡೋದು ಸಹಜ ಅಕ್ಕ, ಆದ್ರೆ ತಿದ್ಕೊಂಡು ನಡೆಯೋದೇ ತುಂಬಾನೇ ಗ್ರೇಟ್, ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ, ನಾವೇ ಅದನ್ನ ಯಾವ್ದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ನೀನು ಈ ರೀತಿ ಎಲ್ಲ ಮಾತಾಡೋದು, ಅಳೋದು, ಟೆನ್ಷನ್ ಮಾಡ್ಕೊಳ್ಳೋದು ಮಾಡಬಾರ್ದು, ಯಾಕಂದ್ರೆ ನೀನು ಈಗ ಒಂದ್ ಜೀವ ಅಲ್ಲ ಎರಡು ಜೀವ, ನೀನು ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ಮತ್ತೆ ಕೃಷ್ಣ ಕೂಡ ಅಷ್ಟ್ರಲ್ಲಿ ಬರ್ತಾರೆ. ಈ ಕಡೆ ಬರ್ತಿದ್ದಾಗೆ ಏನಾಯ್ತು ಏನು ಅಂತಂದ್ರೆ, ಅಯ್ಯೋ ಅಲ್ಲಿ ಪರಿಸ್ಥಿತಿ ಸರಿ ಇಲ್ಲಮ್ಮ ಅಂತ ಹೇಳಿದಾಗ ಯಾಕೆ ದುಡ್ಡು ತಗೊಳ್ಳಿಲ್ವಾ ಅಂದಾಗ ದುಡ್ಡು ತಗೊಳ್ಳೋ ಪ್ರಶ್ನೆ ಅಲ್ಲ, ಅಲ್ಲಿ ಅವ್ರ ಗಂಡ ಸತ್ ಮೇಲೆ ಅವರು ಅವ್ರ ಹೆಂಡತಿ ಹುಚ್ಚಿ ಆಗಿದ್ದಾರೆ, ಅವರ ಮೆಂಟಲ್ ಸ್ಟೇಟಸ್ ಸರಿ ಇಲ್ಲ, ಅವ್ರಿಗೆ ಏನೂ ಕೂಡ ಅರ್ಥ ಆಗ್ತಿಲ್ಲ, ನಿಮ್ಮ ಬಗ್ಗೆ ಯಾರ ಬಗ್ಗೆ ಹೇಳಿದ್ರು ಅವ್ರಿಗೆ ತಿಳುವಳಿಕೆ ಬರ್ತಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅಯ್ಯೋ ಎಂಥ ಕೆಲಸ ಆಗೋಯ್ತು ಅಂತ ನೊಂದ್ಕೋತಿದ್ರೆ ಈ ಕಡೆ ವೈಶಾಖಗೆ ಕಣ್ಣೀರು ಬರ್ತದೆ. ಹಾಗಿದ್ರೆ ಇಲ್ಲಿ ವೈಶಾಖ ಆ ಮನೆ ಮಗಳು ಅನ್ನೋ ಸತ್ಯ ಗೊತ್ತಾಗತ್ತೆ. ಈ ಕಡೆ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಂತಹ ವೈಶಾಖ ಪಾಪ ಪ್ರಜ್ಞೆಗೆ ಈಡಾಗಿ ಪಶ್ಚಾತ್ತಾಪ ಪಡ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗತ್ತೆ? ಫೈನಲಿ ವೈಶಾಖ ಒಳ್ಳೆಯವಳಾಗಿದ್ದಾಯ್ತು. ಆದ್ರೆ ಆ ಕಡೆ ಮಾನ್ಯತಾ ಟೆನ್ಷನ್ ಜೋರಾಗಿದೆ. ಈ ಕಡೆ ಎ ಸಿ ಪಿಗೆ ಕಮಿಷನರ್ನ ಮೀಟ್ ಮಾಡಿದ್ದು ನಿಜ ಅಂತೆಲ್ಲ ಹೇಳ್ತಿದ್ದಾರೆ. ಈ ಕಡೆ ಎ ಸಿ ಪಿ ಅಂತೂ ನಂದೆಲ್ಲ ಕೇಸ್ಗಳು ಆಚೆ ಬರುತ್ತೆ, ಕಿಟ್ಟಿದ್ದು ಬೇರೆದು ಎಲ್ಲ ಕೂಡ ನನ್ನ ಇಟ್ಕೊಂಡು ರುಬ್ಬಿಡ್ತಾರೆ, ಮುಗೀತು ನನ್ನ ಕತೆ, ನನಗಂತೂ ದೊಡ್ಡದಾಗಿ ಶಿಕ್ಷೆ ಆಗತ್ತೆ, ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ ಅಂತಿದ್ರೆ ಈ ಕಡೆ ಮಾನ್ಯತಾ ಕೂಡ ತಲ್ಲಣಗುಟ್ಟೋಗಿದ್ದಾರೆ. ಮುಗೀತು ನನ್ನ ಕತೆ, ನನ್ನ ಮಗಳು ನನ್ನ ಗಂಡ ಇಬ್ರು ಕೂಡ ನನ್ ಮುಗಿಸ್ತಾರೆ, ಇನ್ನೇನೆ ಕರೆದಿರ್ತಾರೆ, ಅದಕ್ಕೆ ಕರೆದಿರ್ತಾರೆ ಅಂತ ಹೇಳಿ ಚಾ ಚಾರಿ ವಿಶ್ವನೇ ಮಾತಾಡೋ ಕರೆದಿರ್ತಾರೆ. ಮತ್ತೆ ನೀನು ವಿಶ್ವ ಇಲ್ಲ ಅಂತ ಅನ್ಕೊಂಡಿದ್ದೆ, ಗಾಬರಿ ಆಗ್ತಿದ್ದಾರೆ. ಜೊತೆಗೆ ಅದಕ್ಕೆ ಸರಿಯಾಗಿ ಇಲ್ಲಿ ಎ ಸಿ ಪಿ ದೇವ್ಗೆ ಕಾಲ್ ಮಾಡಿ ಕಮಿಷನರ್ ಬನ್ನಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಕೂಡ ಕರೆದು ಬಿಡ್ತಾರೆ. ಇದರಿಂದ ಅವರ ಆತಂಕ ಜಾಸ್ತಿ ಆಗುತ್ತೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಚಾರಿ ವಿಶ್ವ ರಿವಿಲ್ ಆಗಿದೆಯಾ, ಕೆ ಕೆ ಮ್ಯಾಟ್ರು ರಿವಿಲ್ ಆಗಿದೆಯಾ, ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.